surprise ನೋಡಿ ಬೆರಗಿ ಬೆಚ್ಚಾಗ್ಬಿಟ್ಟ, ಬೆರಗಿ ಬೆಚ್ಚಾಗಿ ಬೆಂಡಾಗಿ.
One two three start.
ಚೆನ್ನಾಗೈತೆ ರೋಡು.
ಆ ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲ ಗ್ರೀನ್ ಗ್ರಾಸ್ ಇದೆ. Congratulation sister.
Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಒಂದು ಹದಿನೆಂಟು ಸೆಕೆಂಡಿನ ಕ್ಲಿಪ್ಪಲ್ಲಿ ನಿಮಗೆ ಗೊತ್ತಾಗಿರ್ಬೋದು ಏನೋ surprise ಅಂತ. ನಿಮಗಷ್ಟೇ ಅಲ್ಲ, ನನಗೂ ಕೂಡ ಇದು ಸಖತ್ತಾಗಿರ್ತಕ್ಕಂಥ surprise. ನಿಜವಾಗ್ಲೂ ನನಗೆ ಈಗ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಸ್ವಲ್ಪನೂ ಕೂಡ ಸುಳಿವು ಬರ್ದಂಗೆ ನನ್ನ ಸಿಸ್ಟರ್ಸ್ ಎಲ್ಲ ನನಗೆ surprise ಕೊಟ್ಟರು. ಅದೇನು surprise, ಯಾಕೆ ಕೊಟ್ಟರು ಅದನ್ನೆಲ್ಲ ನೀವು ಈ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಎಲ್ಲಿ ಇದನ್ನ ಎಲ್ಲ ರೆಡಿ ಮಾಡಿದ್ದು ಅನ್ನೋದನ್ನು ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವ್ಲಾಗ್ ನೋಡ್ಕೊಂಬರೋಣ.
ಬರೋಷ್ಟೊತ್ತಿಗೆ ಆಂಟಿ ರಿಶು ಘನ ಅಜ್ಜಿ ಬರೋದ್ರೊಳಗೆಲ್ಲ ರೆಡಿ ಮಾಡು ಬೇಗ.
surprise ಕೊಡೋಣ ದೊಡ್ಡಮ್ಮಂಗೆ.
surprise ಕೊಡೋಣ ಅಜ್ಜಿಗೆ, ಹೋಮಜ್ಜಿಗೆ. ಏ ರಿಶು, ಬೇಗ ದೊಡಮ್ಮ ಬರೋದ್ರೊಳಗೆಲ್ಲ ರೆಡಿ ಮಾಡ್ರಿ ಬೇಗ.
ಹೇ ರಿಷಿ, ದೊಡ್ಡಮ್ಮಂಗೆ ಹೆಂಗೋ ಇಲ್ವಲ್ಲ ಅವಳು surprise.
ಅಪ್ಪ ಇರು ಇರು, surprise ಕೊಡೋಣ, ಬೇಗ ಬೇಗ ಎಲ್ಲ ರೆಡಿ ಮಾಡ್ರಿ ಬರೋದ್ರೊಳಗ್.
ಹಾ,
ದೊಡಮ್ಮ ಹೆಂಗ್ ಅಜ್ಜಿ ಇಲ್ವಲ್ಲ, ಸುಮ್ನೆ ಇಲ್ಲಿ ಹೂವ ಇಡೋದು ಅಷ್ಟೇ.
ಎಲ್ಲ ಅರೇಂಜ್ ಮಾಡ್ರಿ ಬೇಗ.
ಹಿಂಗೆಲ್ಲ ಅರೇಂಜ್ ಮಾಡ್ರಿ ಬೇಗ ಬೇಗ ಅಜ್ಜಿ ಬರೋದ್ರೊಳಗ್.
ಇದೆಲ್ಲಿ ತನ್ ಮೇಲೆ ಕಿಡೋದ್ ಬ್ಯಾಗಲ್ಲ ಐತಾ?
ಹಾ ಆಂಟಿ ತಂದಿದ್ಯಾ? ಅದ್ ಬ್ಯಾಗೊಳಗ್ ಇಟ್ಕೊಂಬಂದ.
ಇದೆ ಪೇಟ ಪೇಟ. ಹಾ, ತಂದೆ.
ಸುಮ್ನೆ ನಿಮಿಷನ ಎಲ್ಲ ಪೇಟ ಕೊಡ್ರಿ ಬೇಗ.
ಹ್ಮ್,
ರೂಪಂದ ರೂಪ
ಸುಮ್ಮನೆ
ಏನ್ ಆಂಟಿ ಇದು? ಇಲ್ಲಿ ನೋಡೋಣ.
ಕೀಲ್ಸಾ ಸ್ವೀಟ್.
ಕೀಲ್ಸಾ ಸ್ವೀಟ್,
ಈಗ ಇಲ್ಲೋಗೆಲ್ಲ ಕೇಕ್ ಎಲ್ಲ ತರಕ್ ಆಗಲ್ವಲ್ಲ, ಹೀಗಾಗಿ ಕೀಲ್ಸಾ ರೆಡಿ ಮಾಡಿ ಅವಳಿಗೆ surprise.
ಅದಕ್ಕೆ ಈಗ ಇಲ್ಲೇ ರೆಡಿ ಮಾಡಿ ಕೀಲ್ಸಾ ರೆಡಿ ಮಾಡಿ Surprise. Wow super.
ಇದೇ ಕೇಕ್.
ಎಲ್ಲಿ ತರ
Hmm hmm don't touch this.
ಈ ನಾವೇ
ಇದು ಕೀಲ್ಸಾ ರೆಡಿ ಆಗಿದೆ, ಬೇಗ ಅಜ್ಜಿ ಬರುತ್ತೆ, ಮುಟ್ಬೇಡಿ, ಎಲ್ಲ ಸೈಡಿ ಬರ್ರಿ.
ಜಾಮಲ್ಲಿ ಅದ್ರ ಮೇಲೆ ಬರೆಯೋದು.
ಪಪ್ಪ ಈ ಹೂವ ಎಲ್ಲ ತಾತ್ ಕವರ್ ಒಳಕ್ ಹಾಕ್ರಿ ಆಂಟಿ, ಅದಕ್ಕೆ ಎಲ್ಲ ತಂದಿದೀವಿ ನಾವು.
ಅಲ್ಲೇ ಕೊಂಡ್ಲಿ ಕ್ರಾಸಾಗಿ.
ನಾನ್ ನೀನ್ ಮಾತಾಡ್ತಿಲ್ಲ.
ಏಯ್ ನೋಡ್ರಿ ಆಂಟಿ ಬಂದ್ಲ.
ಏ ಪರ್ಸ್ ಅಲ್ಲಿ ಆಂಟಿ, ಪರ್ಸ್ ಆಂಟಿ ಬಂತ ಬೇಗ ನೋಡ್ರಿ. ಪರ್ಸ್ ಇದಲ್ಲಿ ಏನು ಒಂದ್ ಇದನ್ ಕೊಡ್ರಿ,
ಏ ಇದು ಬರೆಯಲ್ಲ.
ಸಾಸ್ಕೋ ಇದನ್ ಕೊಡ್ರಿ ಬರೆಯಾಗಲೇ.
ಮುಂದಗಡೆ
ಅಜ್ಜಿ ಬಜ್ಜಿ ಮಾಡಕ್
ಸಾಸಲ್ಲಿ ಮತ್ತೆ
ಆ ಪರ್ಸ್
ಇಲ್ಲ, ಅವ್ರ ಹತ್ರ ಇದ್ರಾಗೆ ಇಕ್ಕೊಂಡಿದ್ದು.
ದೊಡ್ಡಮ್ಮಂಗೆ
ಹಂಗ ಇಲ್ ಬಂದ್.
ಅಲ್ಲ, ಬನ್ನಿ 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 ಜನರೇ,
ಇದು ಐತೆ, ಇಲ್ಲ ಐತೆ.
ಬನ್ನಿ ಬನ್ನಿ ಔಟು. ಬನ್ನಿ ಬನ್ನಿ ಜನರೇ, ಏ ಏ ಏ ಬೆನ್ನಿಗೆ ಹೇಳಿದ್ದು.
ಬಂದಾಗ ಬಂದಾಗ ತಗೋ ಎರಡು.
ಅದ್ರ ಮೇಲೆ ತರ್ಟಿ ಕೆ ಅಂತ ಬರೆಯೋದಾ? ಎಲ್ಲಪ್ಪ ತರ್ಟಿ ಕೆ ಅಂತ ಇಲ್ಲಿ ಇಲ್ಲಿ ಆಂಟಿ ತುದಿ ಹೊಡೆದಿದ್ದೀನಿ.
ತರ್ಟಿ ಕೆ ಅಂತ ಬರೀ, ತರ್ಟಿ ಕೆ ಸಬ್ಸ್ಕ್ರೈಬರ್ಸ್.
ಬೇಗ ಬೇಗ ಬರೀರಿ ಎಲ್ಲ.
ಓ ಅಯ್ಯಯ್ಯಪ್ಪ, ಏನಿದು ಕಲಾವಿದರು,
ತ್ರೀ ಇನ್ನೊಂಚೂರು ಇದ್ ಮಾಡ್ಬೇಕು.
ಮದ್ದಿ ಸೆಂಟ್ರದ್ ಒಂಚೂರು.
ಕಲಾವಿದರು ಬಿಡಿ, ಕಲಾವಿದರು.
ಹಾ
ಹ್ಮ್ ಸರಿ ಕೇಕ್ ಎಲ್ಲವೂ ಬರ್ಬೇಕಲ್ಲ.
ಕೆ ಅದು
ಹಾಟ್ ಬರೀ ಅಲ್ಲಿ ಜಾಗ ಐತಲ್ಲ ಏನು
ತರ್ಟಿ ಕೆ. ಬೇಗ ಬೇಗ ರೆಡಿ ಮಾಡ್ರಿ.
ಬತ್ತಾವ್ರೆ ಆಂಟಿ ಇನ್ನ.
ಎಲ್ಲರಂತೆ
ದೊಡ್ಡಮ್ಮ ಬತ್ತೈತಿ ರಿಷಿ, ಬೇಗ.
ಬರೋವಷ್ಟೊತ್ತಿ ರೆಡಿ ಮಾಡ್ಬೇಕು.
ಯಾರು
ದೊಡಮ್ಮ.
ಯಾರು ಎಲ್ಲ ಹೂವ ಹಿಂಗೆ ಎಸ್ತವ್ರೆ.
ಕೈ ಕೂರ್ಸ್ಕೊತ್ಕೊಂಮಜ್ಜಿ ಬಿದ್ದಿರೋ ಕಣಪ್ಪ ಅವು.
ಓಕೆನಾ? ಹ್ಮ್.
ಓಕೆ ಡನ್ ಡನ್, ಬೇಗ ಬೇಗ ಪ್ಲೇಟ್ ರೌಂಡ್ ತಿರ್ಗಿಸ್ರಿ ಹಿಂಗೆ ಹಿಂಗೆ
ದಾರ ಹಾಕ್ತೀನಿ ತೊಳಿ.
ಕೊಡಿ.
ಅಯ್ಯೋ
ಕೆಳಕ್ಕೆ ಹೋಗ್ ನಾವ್ ತರ್ದಾಕ್ತಿವಿ.
ಸಿಕ್ಸುದ್ರಿ ಈ ತರ.
ನಾನ್ ಹಾಕೋದು.
ಆಂಟಿ ಬರ್ಬೇಕಾದ್ರೆ ಸಿಗಿಸ್ಬೇಕಾಗಿತ್ತು ನಾವು, ಇದು ಬಿದೋಗುತ್ತೆ.
ಏ ಅದು ಇದು
ಬಿಡಿ, ಏನ್ ತೆಗಿ.
ಹಾ ಆಮೇಲೆ ಚುಚ್ಚೋಣ. ಇರ್ಲಿ ಬರ್ರಿ ನೋಡೋಣ. ಆಂಟಿ ಬಂತೇನೋ ಎಸಿರಿ ಕಣ ನೀನು.
ಯಾರು
ಆಂಟಿ ಕೋಮ ಆಂಟಿ ಬಂತೇನ್ ನೋಡ ಬರ್ರಿ.
ಹಾಕೊಂಬರ್ರಿ.
ಆ ಕಣ್ಣಿ ಬಟ್ಟೆ ಕಟ್ಟಿ surprise ಆಗಿ ಆ ಟೋಪಿ ಹಾಕಿ ಆಮೇಲೆ ಎಲ್ಲಾ ಇದು ಮಾಡ್ಕೊಂಡು ಬರ ಕರ್ಕೊಂಡ್ ಬರೋಣ ಬರ್ರಿ.
ಈ ಟೋಪಿ ಹಾಕೊಂಡಿ ಬರ್ರಿ, ಟೋಪಿ ಹಾಕಿಸ್ಕೊಂಡ್ ಬರ್ರಿ. ಹಂಗೆ ಹಾರ ಒಂದ್ ಶಾಲ್ ಹಾಕಿ.
ಆ ಗಾನವಕ್ಕ ಏನು ಗಾನವಿಗ್ ಹಾರ ಕೊಡ್ರಿ, ನೀವ್ ಇಷ್ಟ ಬಣ್ಣಪ್ಪ ಟೋಪಿ ಇಡ್ರಿ.
ನಾವು ಟೋಪಿ ಹಾಕ್ತಿವಿ, ನಾವು ಟೋಪಿ ಹಾಕದೆ ನಾವು.
ಎಲ್ಲೋಯ್ತು ನೋಡಿ, ಇದನ್ ಕಟ್ಟೋಣ, ಕರೀರಿ ಕಟ್ಟೋಣ.
ಆರ ಯಾರದು? ಆರ ಆರ.
ಎಲ್ಲೋಯ್ತು ಅಲ್ಲೋಗ್ ಕರ್ಕೊಂಬರೋಣ ಬರ್ರಿ ಆಂಟಿನ.
ಅಲ್ಲಿ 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 ಬರ್ತೈತೆ.
surprise ಆಗಿ. ಹೌದಾ, ಬರ್ರಿ ಬರ್ರಿ ಬರ್ರಿ. ಕೋಮರ ಯಾಕಂಟಿ ಕೊಡಿದ್ರು ಆಯ್ತು ನಾನು.
ಹಂಗಂದ್ರೆ ನಿಂಗೊಂದ್ ಸಾಸು.
ಆಂಟಿ ಆಂಟಿ ಇರ ನಿಂತ್ಕೊ ಆಂಟಿ.
ಹಾ ಯಾಕ್ ಪುಟಿ
ನಾವು ಇದನ್ ಮಾಡೋವರ್ಗು ಏನು ಕೈ ಅಲ್ಲಾಡ್ಸ್, ಕೈ ಕಾಲು surprise ಇದೆ.
ಕಟ್ತಾ ಇರೋದು?
ಕೈ ಕಣ್ಣು
ಟೈಟ್ ಟೈಟ್ ಆತು.
ಆ ಕಡೆಗೆ ಹೋಗು ಗಾನು.
ಕೈ ಏನು ಕಾಲು ಏನು ಅಲ್ಲಾಡ್ಸ್ಬಾರ್ದು, ಸುಮ್ಮನೆ ಬರ್ಬೇಕಷ್ಟೇ. surprise ಇದೆ. ಹಾ
ಎಲ್ಲಾರು ಗುದ್ಗಿದ್ ಬಿಟ್ಟಿರ ಆಮೇಲೆ.
ನೀಟಾದ ಜಾಗದಲ್ಲಿ ಕರ್ಕೊಂಡು ಹೋಗ್ತಾ ಇದೀಯ ತಾನೇ?
ಓ ಸೂಪರ್ ಆಗಿದೆ ಜಾಗ.
ಏ ಅಲ್ಲಿ ನೇತ್ ಹಾಕ್ಬಿಡಿ.
ಇಟ್ಕೊಂಡಿದೀವಿ, ಬ್ಲೈಂಡ್ ಮಾಡಿದೀವಿ, ಇದು ಮಾಡಿದೀವಿ, ಕಣ್ಣಿಗೆ ಕಟ್ಟಿದೀವಿ ಅಂತ. ಇನ್ನೊಂದ್ ಸ್ವಲ್ಪ ದೂರ ಅಷ್ಟೇ, ಫ್ಯೂ ಸೆಕೆಂಡ್ಸ್.
ಆ ಚೆನ್ನಾಗೈತ ರೋಡು?
ನಾನು ಹೇಳ್ದೆ.
ಆ ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲ ಗ್ರೀನ್ ಗ್ರಾಸ್ ಇದೆ.
ಅದ್ ಕಟ್ ಮಾಡ್ಕೊಂತಾಳ ಅವಳು.
ಕಂಗ್ರಾಚುಲೇಷನ್ಸ್ ಅಜ್ಜಿ.
ಏನು ಹೇಳ್ತಾ ಹೇಳ್ಬೇಕಲ್ಲ, ಇದೇನಿದು?
ಮೆಟ್ಲು ಮೆಟ್ಲು ಹಾ ಹಾ ಇನ್ನೂ ಒಂದಿದೆ ಹತ್ತಿ.
ಶಾಂತಿ. ಇನ್ನೂ ಒಂದೈತಾ?
ಹಾ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ.
ಹಾ ಹೇಳಿ ಇವಾಗ.
ಏ ಸುಮ್ನಿರು.
ಹಾ ಇಲ್ಲೇ ನಿಂತ್ಕೊಳ್ಳಿ, surprise ತೋರ್ಸೋಣ ಎಲ್ಲಾರು.
Open.
Open claps.
Congratulations
Risha Ganav congratulations ಅಜ್ಜಿ.
ಅಯ್ಯೋ, ಕಂಗ್ರಾಚುಲೇಷನ್ಸ್ ದೊಡ್ಡಮ್ಮ, happy thirty K subscribers.
ಹಿಂಗೆ
Thank you, thank you.
ನೀವು
ಇದಕ್ಕೆ ಈಗಲ್ಲ ಈಗಲ್ಲ ಕಣ್ರಿ.
ನಂಗೊಂದಿಷ್ಟು
ಹಾ ಹಾಕಣ ಅವಾಗ್ಲೂ ಇನ್ನೂ ಅವೇ ಇನ್ನೂ ಅವೇ ಹಾಕಣ. ಜೋರ ಕ್ಲಾಪ್ಸ್ ಹೊಡಿಬೇಕು, ಓಕೆನಾ? ಏ ಗಾನವ್ ಕ್ಲಾಪ್. ಏನ್ ಹೇಳು?
happy thirty K subscribers,
Happy thirty K subscribers.
Thank you,
happy thirty K subscribers.
thank you.
ಓಹೋ, ಏ ಇದ್ ಯಾವ್ದೋ ಡ್ಯೂರಬಿಲಿಟಿ ಚೆನ್ನಾಗೈತೆ. ಕೊಟ್ಟಿದ್ ಮೂವತ್ತೈದು ರೂಪಾಯಿಗೂ ಚೆನ್ನಾಗ್ ವರ್ಕ್ ಆಯ್ತೈತೆ.
ಬರ್ಲಿ ಬರ್ರಿ, ಈಗ ತಿನ್ನಿಸ್ತೀನಿ. ಫೋಟೋ ತೆಗಿಯಕ್ಕ, ಫೋಟೋ ತೆಗಿ.
ಕೆಲ್ಸ ಕೇಳ್ಕೊಂಡ್ರೆ
ಕಂಗ್ರಾಚುಲೇಷನ್ ಅಂತ ಹೇಳು.
ಎದ್ದಿದ ಎದ್ದ ನೀನು.
ಕಂಗ್ರಾಚುಲೇಷನ್.
ಕಂಗ್ರಾಚುಲೇಷನ್
ಕಂಗ್ರಾಚುಲೇಷನ್ ಸಾಕಪ್ಪ. ತೆಗ್ಯನೇನೆ ಇದ್ದ ಈ- ಈ ಕಾಲ್ ನೀಟಾಗಿ ಕೇಳ.
ಪಪ್ಪ.
ಎರಡ್ ಕೈಲಿ ಹಿಡ್ಕೊ.
ಈ ತಡಿ ತಡಿಯಲಿ.
ಇದು ಬುಡಕ್ ಇಟ್ಕೊಡು, ಇದನ್ನ ಇಟ್ಕೊಡ.
ಹೇಳಿ ಈಗ.
Thank you.
Welcome.
Cake cut ಮಾಡೋಣ.
ಹಾ, ರೆಡಿ ಕೇಕ್.
ಈಗ ಎಲ್ಲಾರ್ಗು ಇಕ್ತೀನಿ ಬರ್ರಿ, ರೆಡಿ ಇರ್ಬೇಕು ಎಲ್ಲಾರು.
ಜಲ್ದಿ ಕೆಲ್ಸ ತೆಗೀರಿ. ಕ್ಯಾಂಡಲ್ ಊದು ದೊಡಮ್ಮ, ಕ್ಯಾಂಡಲ್.
ಇದನ್ನು ತೆಗೇನೆ ಪುಟಿ.
ಸಾಸ್.
ಇರ್ಲಿ ಬಿಡು ಒಂಚೂರು.
ಬಿಡು, ಏನಾಗಲ್ಲ.
ಅಕ್ಕ, ನೀಟಾಗಿ ತೆಗೀರಿ.
ಏ, ಕಂಗ್ರಾಚುಲೇಷನ್ಸ್
ಎಲ್ಲಾರು ಹೇಳ್ರಿ ಒಂದೇ ಸತಿ, ಎಲ್ಲಾರು ಒಂದೇ ಸತಿ ಹೇಳ್ರಿ ಈಗ.
Congratulation sister.
Thank you.
ನಂಗೆ ಕಟ್ ಮಾಡ್ಕೊಡ್ತಾನ.
ಚೆನ್ನಾಯ್ತನವ? ನೀನ್ ತಿನ್ನೋದಾದ್ರೆ ಪೂರ್ತಿ ಹಿಡ್ಕೊಂಬಿಡು. ತಿಂತೀಯಾ? ಇಷ್ಟ ಆತಾ?
ಅದೇ ತಿನ್ಸಂಗಿಲ್ವಾ ನಾವು?
ನೀನ್ ತಿನ್ನಲ್ಲ ಕಾನು.
ಏ, ಇಷ್ಟು ತಿನ್ಸು ಅವನಿಗೆ.
ಅಷ್ಟೇ.
ಹ್ಮ್.
ನಿನ್ನ ತಿನ್ನಿಸ್ಬೇಕಣಿ.
ಅದೇ ನಾನ್ ತಿನ್ನಿಸ್ತಾ ಇದ್ದೀನಿ ನೋಡು, ಅವ್ರು ತಿರುಗ್ತಾ ಇಲ್ಲ.
ಆಮೇಲೆ ನೀನ್ ತಿನ್ಸೋದು.
ಹ್ಮ್.
ಕಟ್ ಮಾಡ್ಕೊಂಡ್ ತಿಂತೀನಿ.
ಹ್ಮ್, ಕೊಡ್, ಕೊಡ್, ಕೊಡ್ತೀನಿ, ಕೊಡ್ತೀನಿ.
ಬರ್ರಿ. ಒಂಚೂರು ಬರೇ ಬಾರೆ ರಕ.
ಹ್ಮ್, ತಗೋ, ಈ ಕಡೆ ಬಾ, ಈ ಕಡೆ ಬಾ ಗಾಮಿ.
ಬಾಡೆ.
ಹ್ಮ್, ತಿನ್ನು ಚಿನ್ನಿ, ಒಳ್ಳೇದು.
ಅತ್ತೆ.
ಹ್ಮ್, ತಿನ್ನು ಬಂಗಾರಿ. ಕೂಚು ಅಲ್ಲಿ, ಕೂಚನ್ ತಿನ್ನು.
ಬಾರವ್ವ.
ತಿನ್ಕೊಂಡೆಲ್ಲ ವಿಡಿಯೋಕ್ ಹೋಗ್ಬಾ.
ಕೊಡ್ತೀನಿ ತಳತೆ, ಇಲ್ಲೇ ತಿಕ್ಕು. ಹ್ಮ್ Thank you all of this. Thank you for the surprise. ನಾನು ನಂಗೆ ನೀವು ಕೊಟ್ಟ surprise ತುಂಬಾ ಇಷ್ಟ ಆಯ್ತು. ಇದ್ದಿದ್ರಲ್ಲೇ ದಿಢೀರ್ ಅಂತ ಇಷ್ಟೆಲ್ಲ ಅರೇಂಜ್ ಮಾಡಿದ್ರಲ್ಲ, thank you, thank you. ನಿಮ್ ಸಪೋರ್ಟ್ ಹೀಗೆ ಇರ್ಲಿ. ಹಾಗೆ ನೀವು ಇಷ್ಟುವರೆಗೂ ಸಪೋರ್ಟ್ ಕೊಟ್ಟಿರೋದಕ್ಕೆ ಎಲ್ರಿಗೂ ಕೂಡ thank you.
Welcome.
ತಿಂತವೇನ ಕೊಡು.
ಮೈಕ್ ಹೆಂಗ್ ಆಫ್ ಮಾಡೋದಿದ್ನ?
ಇವತ್ತು ಮೂವತ್ ಸಾವಿರ ಆಗಿರೋ ಅಂತ ಫಾಲೋಯರ್ಸ್ ಮುಂದೆ ಮುನ್ನೂರ್ ಸಾವಿರ, ನೂರ್ ಸಾವಿರ ಆಗ್ರಿ. ಜೋರಾಗಿ ಸರ್ಪ್ರೈ ಸೆಲೆಬ್ರೇಷನ್ ಮಾಡೋಣ ಅಂತ ಆ ದೇವರಲ್ಲಿ ಕೇಳ್ಕಂತೀನಿ. ಎಲ್ರಿಗೂ thank you.
surprise ನೋಡಿ ಬೆರಗಿ.
ಬಾರಮ್ಮ, ನೀನ್ ತಿನ್ನಲ್ವಾ ಇದ?
ತಿನ್ನು ಚಿನ್ನಿ.
ಗುಣ ತಿಂದ?
ನೀನ್ ತಿನ್ನು ಬಂಗಾರ. ಕುಚ್ಚು ತಿನ್ನು, ಕುಚ್ಚು ತಿನ್ನು ಅಮ್ಮ.
ಹ್ಮ್ ಹಂಡ್ರೆಡ್ ಕೆ ಆದಾಗ ಮನೇಲೆ ಮಾಡೋಣ, ಮಾಡ್ಬೇಕು. ಅದೊಂದ್ ಐಡಿಯಾ ಐತೆ ನಂಗೆ.
surprise ನೋಡಿ ಬೆರಗಿ ಬೆಚ್ಚಾಗ್ಬಿಟ್ಟ.
ಹ್ಮ್ ವಾವ್ ಅನ್ನಿಸ್ತು ಕಣ್. ಹ್ಮ್ ಅನ್ನಿಸ್ತು ಅನ್ನಿಸ್ತು.
ತುಪ್ಪ ತಿನ್ನಲ್ವಾ?
ತಿನ್ರಿ, ಖಾಲಿ ಮಾಡಿ ತಿಂತೇನೆ ಇನ್ನೊಂದ್.
ರಿಷಿ ಬಾರೋ.
ತಡಿ, ಅವನು ನಾನು ಮತ್ತೆ ಬಿಗೆ ಇರೋದ್ರಾಗೆ ಪುಟ್ಟಿ ತಡಿ, ಇದೊಂದ್ಸತಿ ತಡಿ.
ಇಲ್ಲಿ ನೋಡು.
ರೇಖಾ ತಡಿರೋ, ಹೋಗ್ತೀನಿ.
Very good.
ನಿಮಗೆಲ್ಲ ಸಾಕಷ್ಟು ಜನಕ್ಕೆ ಅದು ಯಾವ ಜಾಗ ಅಂತ ಗೊತ್ತಾಗಿರಬೇಕು. ದೊಣೆ ಕ್ಷೇತ್ರ ಅಂದರೆ ಕಾರೆಕುರ್ಚಿ. ನಮ್ಮ ಆಂಟಿಯವ್ರ ಮನೆ ಅದೇ ಆಗಿದ್ದರಿಂದ ಅವ್ರ ಊರಿಗೆ ಹಬ್ಬಕ್ಕೆ ಹೋಗಿದ್ವಿ. ಹಬ್ಬ ಮುಗಿಸ್ಕೊಂಡು ಮಾರನೇ ಬೆಳಗ್ಗೆನೇ ದೇವಸ್ಥಾನದ ಹತ್ರ ಹೋದ್ವಿ. ಅವ್ರು ಇದು ಆದರೆ ಈ ರೀತಿ surprise ಎಲ್ಲ ಇಟ್ಕೊಂಡಿದ್ದಾರೆ ನಮ್ಮ ಅಕ್ಕ ತಂಗಿದಿರು ಅಂತ ನನಗೆ ಗೊತ್ತಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದು ಹಾಗೆ ಹಬ್ಬ ಎಲ್ಲ ಯಾವ ರೀತಿ ಆಯಿತು ಅನ್ನೋದನ್ನು ನಾನು ಈ ಬರೋ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು ಅವ್ರು surprise ಕೊಟ್ಟಿದ್ದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋಯರ್ಸ್ ಮೂವತ್ತು ಸಾವಿರ ಜನ ಆಗಿರೋದು ಇನ್ನೂ ಹೆಚ್ಚಿನ ಖುಷಿ ಆಯಿತು. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತ ಇಲ್ಲಿಂದ ನಾವಿವತ್ತು ಹೊರಡ್ತಾ ಇದ್ದೀವಿ. ಈ ವ್ಲಾಗ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬರೋ ವ್ಲಾಗಲ್ಲಿ ನಾನು ಇದ್ರ ಕಂಟಿನ್ಯೂಷನ್ ವ್ಲಾಗ್ನ, ಕಂಟಿನ್ಯೂಷನ್ ಅಲ್ಲ, ಇದ್ರ ಹಿಂದಿನ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye-bye.